ಅನ್ನ ಉಂಡವ? ಹಾ ಅಜ್ಜಿ, ಊಟ ಮಾಡ್ದೆ. ನೀವು ಊಟ ಮಾಡಿದ್ರಾ? ಹ್ಞೂ ಮಾಡ್ದಕಲ್ಲ. ಮಾತ್ ನೋಡವ, ಮಾತ ಮುತ್ನಂಗ್ ಮಾತಾಡ್ತದೆ. ಹೆಂಗ್ ಮಾತಾಡ್ತದೆ? ಚೆನ್ನಾಗಿ ಓದ್ಬೇಕು, ಸ್ಕೂಲ್ ಸೇರ್ಸ್ಕೊಟ್ಟನಿಲ್ಲೇ. ಇಲ್ಲಿದ್ಯಾ ಗುಂಡಮ್ಮನ ಮನ್ಗೋದಿಯವ? ಎಲ್ಲಾರು ಇರ್ತೀನಿ. ಇಲ್ಲ ಅಮ್ಮ ಎಲ್ಲಿರು ಅಂದ್ರೆ ಇಲ್ಲಿ ಇರ್ತೀನಿ, ಇಲ್ಲ ಗುಂಡಜ್ಜಿ ತಾವಿರು ಅಂದ್ರೆ ಅಲ್ಲಿ ಇರ್ತೀನಿ. ಏನಿಲ್ಲ, ಇಲ್ಲ ಸೇರ್ಕವ, ನಾವೆಲ್ಲ ಇರ್ತೀವಲ್ಲ, ಅಪ್ಪ ಇರ್ತದೆ, ಅಮ್ಮ ಇರ್ತದೆ, ಎಲ್ಲ ಇರ್ತಾರೆ. ಹ್ಮ್ ಆಯ್ತು, ಇಲ್ಲೇ ಸೇರ್ಕತೀನಿ. ಆದ್ರೆ ಗುಂಡಜ್ಜಿ ಪಾಪ ಒಬ್ರೇ ಇರ್ತಾರೆ ಅಲ್ವಾ, ಅದಕ್ಕೆ ಬೇಜಾರಾಯ್ತದೆ ನನಗೆ. ಅಜ್ಜಿಗೆ ಯಾರೂ ಇಲ್ಲ ಅಲ್ಲಿ, ಬೋರ್ ಆಯ್ತದೆ. ನಾನಿದ್ರೆ ಟೈಮ್ ಪಾಸ್ ಆಯ್ತದೆ ಅಲ್ವಾ ಅವ್ರಿಗೆ. ಆಮೇಲೆ ಪಾಪ ಅಜ್ಜಿ ಒಂದೇ ಕೆಲಸ ಮಾಡ್ಕೋಬೇಕು, ನಾನಿದ್ರೆ ಕೆಲಸ ಮಾಡ್ಕೊಡ್ತೀನಿ, ಕಸ ಎಲ್ಲನೂ ತೊಡ್ಕೊಡ್ತೀನಿ. ಆಮೇಲೆ ಒಂದೊಂದು ಪಾತ್ರೆ ಇದ್ರೂ ಬೆಳೆ ಕೊಡ್ತೀನಿ ಅಜ್ಜಿಗೆ. ನಾನು ನಾನಿದ್ರೆ ಅಲ್ಲಿ ಅಜ್ಜಿಗೆ ಹೆಲ್ಪ್ ಆಯ್ತದೆ ಅಲ್ವಾ? ಅಯ್ಯೋ ನನ್ನ ಕಂದ್ವೆ, ಏನು ಹೆಲ್ಪ್ ಮಾಡಿಯವ? ಏನು ನಿನ್ ಕೆಲಸ ಮಾಡಕ್ ಬಂದದ? ಆ ಅಜ್ಜಿ, ನಾನು ಕಸ ಎಲ್ಲನೂ ತೊಡಿತೀನಿ, ಎಲ್ಲ ಗೊತ್ತು ನನಗೆ. ಅಯ್ಯೋ ಅಯ್ಯೋ ಅಯ್ಯೋ, ಪುಟಾಣಿ ಕಟಾಣಿ ಎಲ್ಲ ಕಲ್ತ್ಬಿಟ್ಟದಲ್ಲ ಇದು ಮುದ್ದು. ಕಲ್ತ್ಕೋಬೇಕು ನಾವ ಹೆಣ್ಮಕ್ಳು ಅಂದಮೇಲೆ ಮನೆ ಭಂಗ ಎಲ್ಲ ಮಾಡಕ್ ಕಲಿಬೇಕು, ಕಲಿಬೇಕು ಮಕ್ಕಳು, ಒಳ್ಳೆ ಮಕ್ಕಳು.
ಓ ಏನಂತವ?
ನೋಡ್ಲ ಇಲ್ಲಿ ನಿನ್ ಮಗಳೇ ಕೆಲಸ ಪಲ್ಸ ಎಲ್ಲ ಬಂದದಂತೆ. ಗುಂಡಮ್ಮ ಒಂದೇ ಇರ್ತದೆ, ಭಾಗ ಮಾಡ್ಕೊಡ್ಬೇಕು, ಒಯ್ತೀನಿ ಅಂತವಳೆ. ಅಲ್ಲೇ ಸ್ಕೂಲ್ ಸೇರ್ಸ್ಕೊತೀನಿ ಅಂತವಳು ನೋಡಲ್ಲಿ ಹೆಂಗಂತವಳೆ ಅಂತ.
ಎಲ್ಲೂ ಹೋಗಂಗಿಲ್ಲ, ನನ್ನ ಮಗಳು ಇಲ್ಲೇ ಇರ್ತಾಳಕ, ಸುಮ್ಕಿರು, ಇಲ್ಲೇ ಇರವ.
ಆ ಆಯ್ತು, ಇಲ್ಲಾರೇ ಇರ್ತೀನಿ, ಗುಂಡಮ್ಮನ ಮನೆಲ್ಲಾರೇ ಇರ್ತೀನಿ.
ಹಂಗಲ್ಲ ಕಣವ, ಅಲ್ಲಿಂದ ಇಲ್ಲಿ ಓಡಾಡಕ್ಕದ, ಸ್ಕೂಲು ಸೇರ್ಕ ಬೇಡ್ದ? ಇಲ್ಲೇ ಮಾಸ್ಟರ್ ತಾವ ಮಾತಾಡಿವ್ನಿ, ಇಲ್ಲೇ ಸೇರಿಸಿ ಅಂತ ಅಂದವ್ರೆ, ಇಲ್ಲೇ ಅಡ್ಮಿಷನ್ ಮಾಡಿಸ್ತೀನಿ, ಇಲ್ಲೇ ಇರು. ಹಾಂ
ಹ್ಞೂ ಸರಿಯಪ್ಪ, ಆಯ್ತು.
ಅವ್ವ, ಇದು ಸಿಟಿಗೆ ಹೋಯ್ತದೆ, ಅದಕ್ಕೆ ಅವಳನ್ನ ಕರ್ಕೊ ಹೋಗೋಣ ಹೆಂಗೆ ಅಂತ. ಹೊಸ ಪಿಕ್ಚರ್ ಹಾಕವ್ರೆ, ಹೋಗಿ ನೋಡ್ಕೊ ಬರ್ತೀನಿ.
ಅಯ್ಯೋ ಕರ್ಕ ಹೋಗ್ಲೇ ಬೇಡ ಅಂತಂದ್ರೆ ನಾನು ಸರಿ ಕಂದ್ಬಿಡ ನೀನುವೆ. ಕರ್ಕ ಹೋಗು ಕರ್ಕ ಹೋಗು, ಮಗ ಬೇಡ, ಮಳೆ ಟೈಮು ಓಟು ಬರೋಕೆ ಗಂಡು ಇರ್ತೀವಿ, ನಾನು ಇರ್ತೀನಿ ಮಗಿಂತಾವು.
ಏ ಅವ್ವ ಬಿಡು, ಮಗನೂ ಬರಲಿ. ಬವ್ವ ನೀನು ಹೋಗವ, ರೆಡಿಯಾಗು ಹೋಗದ.
ಮಳೆ ಟೈಮು ಮಗ ಏನು ಮಾಡಕ್ಕೆ ಹೋಗಲ್ಲ, ನಾನು ಇಲ್ವ ನೋಡ್ಕೊತೀನಿ ನಾನು.
ಅವ್ವ ಬರಲಿ ಬಿಡು ಮಗನುವೆ, ಎಲ್ಲಿಗೆ ಹೋದಳು ಅವಳು ಪಾಪ. ದೀಪು ಹೋಗಿ ರೆಡಿಯಾಗೋಗು, ಅದಕ್ಕೋಸಿ ಬಟ್ಟೆ ತಗೊಡ್ತೀನಿ ಅವಳಿಗೆ.
ಹ್ಞೂ ಹಂಗೆ ಮಾಡ್ಲ ಮಗ ಮತ್ತೆ. ಸುಮ್ಮನೆ ಈಗ ಒಂದು ಅಳ್ತಕ್ಕೆ ತಂದ್ಬಿಟ್ರೆ ಅದು ಗೊತ್ತಾಗ್ತಿಲ್ಲ. ಕರ್ಕ ಹೋಗು, ಕರ್ಕೊಂಡು ಹೋಗ್ಬಿಟ್ಟು ತೆಗೆದುಕೊಡು. ಹಂಗೆ ಡೈಲಿ ಕಬರ ಈ ಕಡೆಗೆ ಬಟನೆ ಇಲ್ಲ ಕಲ ಮಗ, ತಂದೆಲ್ಲ ಅವಳು ಬ್ಯಾಗ್ ಹಾಕ ಬರ್ಬೇಕಾದ್ರೆ ಎರಡು ಎರಡು ಜೊತೆ ತಂದದೆ. ಹೊಸಿ ತಕ ಬಂದ್ಬಿಡು. ಟೀ ಶರ್ಟು ಪ್ಯಾಂಟ್ ನಂಗಿರ್ತಾವಲ್ಲ ಅಂಥವೆಲ್ಲನೂ ಮೈ ತುಂಬ ಇರೋ ತಕ ಬಟ್ಟೆ ಅಚ್ಚುಕಟ್ಟಾಗಿ. ಹಂಗೆ ಹೋಗ ಬರತಕ್ಕ ಒಂದು ಎರಡು ಜೊತೆ ಮೂರು ಜೊತೆ ತಂದ್ಕೊಡು.
ಹ್ಞೂ ಸರಿ ಅವ್ವ. ಅವ್ವ ಹಂಗನ್ನವ ಬಂದಳೋ ಇಲ್ವೋ?
ಅದಕ್ಲೆ ನೀನು ಮಾತಾಡ್ತಾ ಇಲ್ವಾ?
ಆ ಮಾತಾಡ್ತೇವನಿ, ಕೇಳೋಕ್ಕೆ ಒಂಥರ ಆಯ್ತದೆ ಕಣವ. ಹಂಗನ್ನು ನೋಡದೆ ಪಿಕ್ಚರ್ಗೆ ಹೋಗಕ್ಕೆ.
ಯಾಕೆ ಬರೋಕಿಲ್ಲ ಅಂದಿದ್ದಲ್ಲ, ಕರೀಲ, ಕರೆದ್ಬಿಟ್ಟು ರೆಡಿ ಆಗೋನು. ನಾನೇನು ಹೇಳನೆ, ನೀವು ಮಾತ್ಬಿಟ್ಟಿದ್ದೀರಾ ಗಂಡು ಇರ್ತವೆ, ನೀನು ಹಂಗೆಲ್ಲ ಇದು ಮಾಡ್ಬಿಡ್ದು. ಮ ಕರಿ, ಕರೆದ್ಬಿಟ್ಟು ಹಂಗನ್ನು ಸಂಕೋಚ ಪುಟ್ಕೊಂಡ್ರೆ ಆತದ. ಸರಿ ಕಂತ ಹಾಕು ಹಂಗನ್ಲ, ಬೇಜಾರು ಮಾಡ್ಕೊತಾಳೆ ನಾನು ಹೇಳಿದ್ರೆ. ನೀನು ಹಂಗನ್ನು ನೋಡೋದು ಏನಂದಳು, ನಾನು ಕರಿಕತ್ತದ ಕರಿ, ನೀನು ರೆಡಿ ಆಗೋಗು, ಪಿಕ್ಚರ್ಗೆ ಹೊಟ್ಟು ಬರೋದ ಅನ್ನೋಲ್ಲ ಮಗ. ಸರಿ ಕಂತ ಹಾಕು.
ಹ್ಞೂ ಸರಿ ಬಿಡವ, ನನಗೆ ಯಾಕೋ ಒಂಚೂರು ಸಂಕೋಚ ಆದಂಗೆ ಆಯ್ತು ಅದಕ್ಕೆ ಕತೆ. ಆಯ್ತು ಬಿಡು, ನಾನೇ ಕರಿತೀನಿ.
ಸುನೀತಾ ಸುನೀತಾ, ಅದು ಸಿಟಿಗೆ ಓಟ್ ಬರದ, ಮಗಿಗೂ ರೆಡಿ ಮಾಡು, ನೀನು ರೆಡಿ ಆಗು.
ಹಾಂ ಯಾಕೆ? ಅದೇ ಪಿಕ್ಚರ್ ಕರ್ಕೊಂಡು ಹೋದನಂತೆ, ಓಟ್ ಬರೋಗವ ಓಟ್ ಬರೋಗು. ಅದೇ ನೀವು ನಾನೇನು ಮಾಡಕ್ಕಲ್ಲಿ ಓಟ್ ಬರೋಗಿ. ನನ್ಗೋಸಿ ಕೆಲಸ ಅದಕ್ಕೆ ಮನೇಲಿ ಭಂಗ ಮಾಡ್ತಾ ಇರ್ತೀನಿ, ಮನೆ ಹತ್ರ ಯಾರು ಇರ್ಬೇಡ್ದ, ನಾನು ಬೇರೆ ಬರೋ ನಿಮ್ಮ ಜೊತೆಲಿ ಶಿವಪೂಜೆ ಕಡ್ಡಿ ಬಿಡಕ್ಕೆ. ಏ ಅದೇ ಓಟ್ ಬರೋಗವ.
ಹೋಗಿ ರೆಡಿ ಆಗೋಗಿ, ದೀಪನು ರೆಡಿ ಮಾಡಿಬಿಡಿ.
ಹಾಂ ಸರಿ ಆಯಿತು. ಚೂಡಿದಾರ ತೆಗೆದು ಮಡಗಿ ನೋಡವತ್ತು ಅದವ ನೋಡಿ ಇಕ್ಕಿ ಚೆನ್ನಾಗಿದಾವ ನೋಡ್ ಕಲರ್ಗಳ. ನಾನು ಇತ್ಕೋಗಿನಲ್ಲ ಸಿಟಿಗೆ, ಅದಕ್ಕೆ ಅಲ್ಲಿ ಇವಳು ತಕತಿದ್ಲು ನಮ್ಮ ಮನೆ ಒತ್ತೇಳು ಆಂಟಿ. ಅವಳು ನೋಡ್ಕೊಂಡು ನಾನು ನಿನ್ಗೇನು ಬಿಟ್ಟು ತೆಗೆದು ಮಡಗಿನಿ, ಇಕ್ಕ ನೋಡು. ಅಯ್ಯೋ ಅಭ್ಯಾಸ ಇಲ್ಲ ನನಗೆ, ಮದುವೆ ಆದ್ಮೇಲೆ ನಾನು ಅಭ್ಯಾಸ ತಪ್ಪೋದಂಗಾಗದೆ.
ಯಾಕಂಗಂದಿರಿ? ಆಕಳಿ ಈಗೇನು ಎಲ್ಲ ಹಾಕತ್ತಾರೆ, ಚೂಡಿದಾರ ಹಾಕೊಂಡ್ರೇನು ಆಕಳಿ ಚೆನ್ನಾಗಿ ಕಾಣ್ತದೆ.
ಹಾಕೊಂಡು ಹೋಲ ನೀನು ಸರಿಕಂತ ಹಾಕೋಗಿ ನೋಡೋಗ ಹೊಸ ಚೆನ್ನಾಗಿಲ್ಲ ಡ್ರೆಸ್ಗಳು, ನಿನಗೆ ಇಷ್ಟ ಆಯ್ತದೆ, ಹೋಗಿ ನೋಡು, ತಗೊಂಡು ಇಕ್ಕೋಗು. ಇನ್ಯಾಕಾಗು ಬಿರಲ್ ಮಾಡ್ಬಿಟ್ಟು ಪೂಜೆ ಮಾಡಕ್ಕ ಗಂಧ ಕಡಿಕ ಸಾಕ. ನಾನು ಸೊಸೆ ಹಾಕೊಳ್ಳಿ ಅಂದ್ಬಿಟ್ಟು ನಾನು ತೆಗೆದು ಮಡ್ಗಿವ್ನಿ, ಹೋಗು ಹೋಗು. ಹಾಂ ಸರಿ ಅತ್ತೆ ಆಯಿತು, ಹಾಕ್ತೀನಿ ಹಾಕತ್ತೀನಿ. ಬವ್ವ ಬಾ, ನಿನ್ಗೂ ರೆಡಿ ಮಾಡ್ಕೊಟ್ಟನು.
ಹಂಗೆ ಅವಳಿಗೂ ಬಟ್ಟೆ ತಗೊಬರಕಾಯ್ತದೆ, ಕರ್ಕಳಿ ಅವಳು.
ಹಾಂ ಸರಿ ಆಯಿತು ಮಗ. ಅವಳಿಗೂ ಮನೆ ತಾವ ಇಕ್ಕಳಕ್ಕೆ ನೈಟಿ ಪಟ್ಟಿ ತಗೊಳ್ಳ, ಚೆನ್ನಾಗಿ ಚೆನ್ನಾಗಿದಾವೆ. ಆಮೇಲೆ ಹಂಗೆ ಕರ್ಕೊ ಬರಬೇಡ ಮಗ, ಹೋಟ್ಲು ಪಟ್ಲು ಕರ್ಕೊಂಡೋಗಿ ಊಟ ಕೊಡ್ಸ್ಕೊಂಡು ಕರ್ಕಬ. ತಳಕ್ಕೆ ಬನ್ನಿ, ಇಲ್ಲಿ ಏನು ಕೆಲಸ, ತಳಕ್ಕೆ ಬನ್ನಿ.
ಓ ಇಲ್ಲ ಇಲ್ಲ, ಸಂಜೆ ಹೊತ್ತು ಸಂಜೆ ಮೇಲೆ ಬಂದು ಬಂದ್ಬಿಡ್ತೀವಿ ಸಡನ್ನಾಗಿ ಕತೆ. ಅಲ್ಲೇನು ಮಾಡವ, ಪಿಕ್ಚರ್ ನೋಡ್ಕೊಂಡು ಮುಗ್ದ ತಕ್ಷಣ ಬಟ್ಟೆ ತಗೊಬಿಟ್ಟು ಮಗಿಗೆ ಅವಳಿಗೂ ನೋಡ್ತೀನಿ, ಇಟ್ಟಿ ಗಿಟ್ಟಿ ತಗೋತೀನಿ ತಗೊಳ್ಳಿ. ತಗೊಂಡಾದ್ಮೇಲೆ ಬಂದ್ಬಿಡ್ಬೇಕು ಸಂಜೆ ಮೇಲೆ. ನೀರು ಐಸಕ್ಕೆ ಹೋಗ್ಬೇಕನ್ನವ ಅಂತಕ್ಕೆ.
ಇದ್ದೇ ಇರ್ತದೆ ನಮ್ದು ಯಾವಾಗಲೂ, ಹೋಗು ಸುಮ್ಮನೆ. ನಾನು ಬೇಕಾದ್ರೆ ಹೋಗಿ ಆಯ್ತೀನಂತೆ.
ಅವ ಕುತ್ಕೋ ಸುಮ್ಮನೆ, ನೀನು ಎಲ್ಗೋದಿಯ ನೀನು? ನೀನು ಆಯ್ಸ ಗೀಸಕ್ಕೆ ಅವೆಲ್ಲ ಕೆಲಸ ಮಾಡಕ್ಕೆ ಹೋಗ್ಬೇಡ ನೀನು. ಮನೇಲಿ ಇತ್ಕೊಂಡು ಆದಷ್ಟು ಭಂಗ ಮಾಡ್ಕೊಡು ಅವಳಿಗೆ. ಒಬ್ಳೆ ಸಾಕಾಯ್ತಾಳೆ, ಇಬ್ರು ಸೇರ್ಕೊಂಡು ಕೆಲಸ ಮಾಡ್ಕೊಂಡು ಆದರೆ ಮಾಡು, ಆದ್ಮೇಲೆ ಅಂದರೆ ಪುಟ್ಟಿ ಜೊತೆ ಕೂತ್ಕೊಂಡು ಮಾತಾಡ್ಕೊಂಡಿರು. ನೀನು ಯಾವ ಅರ್ಥಕ್ಕೂ ಬರೋದು ಬೇಡ, ಏನು ಬರೋದು ಬೇಡ, ಸುಮ್ಮನೆ ನೀನು
ಅಯ್ಯೋ ಓಲ, ಏನಂತ ನಮ್ಮ ಮನೆ ಭಂಗ ನಾವು ಮಾಡಕ್ಕೆ ಅದಕ್ಕೆ ಮಗ, ಏನು ಕಂಡವ್ರ ಮನೆ ಭಂಗ ಮಾಡಕ್ಕೆ ಹೋಯ್ತಿದ್ವ ನೀನು? ಒಳ್ಳೆ ಬಿಡು ಸರಿ ಕತೆ, ಒಳ್ಳೆ ಚೆನ್ನಾಗಿ ಆಡ್ತಾ ಇದೀಯ.
ಏನು ಎಲ್ಲೂ ಹೋಗೋದು ಬೇಡ, ಸುಮ್ಮನೆ ನೀನು ಇರವ ನೀನು. ಹೆಂಗೆ ಸುಮಾರು ಪರವಾಗಿಲ್ವಾ, ಮಾತಾಡ್ಸಲ್ಲ ಚೆನ್ನಾಗಿ?
ಹ್ಞೂ ಚೆನ್ನಾಗಿ ಆಡಕ್ಕಲ್ಲ, ಚೆನ್ನಾಗಿ ಮಾತಾಡಿಸ್ತಾಳೆ, ಒಳ್ಳೆ ಮಗಳು ಕತೆ. ಓಲ ಮಗ, ನಾವು ಹುಡುಕಿ ತಡ್ಕಿದ್ರು ಇಂಥ ಏನು ತರಕಾಯ್ತಿತ್ತಿಲ್ಲ. ಮದುವೆ ಒಂದು ಆಗದೇನೋದು ಬಿಟ್ರೆ ಇನ್ನೇನು ಇಲ್ಲ ಸರಿಯಾ? ನೀನೇನು ಬೇಜಾರು ಮಾಡ್ಕೊಬೇಡವ, ನಾನು ಮುನ್ಸ್ಕೊಂಡಿಸ್ಕೊಬೇಡಪ್ಪ. ಏನೋ ಹಣೆ ಬರ ಇತ್ತು ಆಯಿತು, ಚೆನ್ನಾಗಿ ಮುಂದಕ್ಕೆ ಬೆಣ್ಣಿಗೆ ನೋವು ಕೊಡ್ದಂಗೆ ಇಲ್ಲಿ ಗಂಟ್ಲು ನರ್ಕ ಅನ್ಬೋಸದೆ ಹೆಣ್ಣು, ಇನ್ಮೇಲಾರ ಚೆನ್ನಾಗಿ ನೋಡ್ಕಲ್ಲ. ನೋಡ್ಲ ಒಳ್ಳೆ ಹೆಣ್ಣು ಕತೆ, ಅವ್ರಂಗಂದ್ರು ಇವ್ರಂಗಂದ್ರು ಅಂತ ಸುಮ್ಮ ಮಾತಾಡಿಸ್ತಾರೆ, ಬೇಕು ಅಂತನೇ ಬೇಕಾ ಚೇಷ್ಟೆ ಮಾಡ್ತಾರೆ, ಅವಕ್ಕೆಲ್ಲವ ತಲೆಗೆಡ್ಸ್ಕೊಬಾರ್ದು ಆಯಿತಾ? ಸುಮ್ಮನೆ ಇರೋದು ಕಲಿ.
ಅಯ್ಯ ಹ್ಞೂ, ಅವಕ್ಕೆಲ್ಲ ಯಾಕವ ತಲೆ ಕೆಡ್ಸ್ಕೊಂಡು ಮಾತಾಡೋರು ಸಾವಿರ ಮಾತಾಡೇಳು, ನಾವು ಕರೆಕ್ಟಾಗಿದ್ರೆ ಸಾಕ್ತಾನೆ, ಅವ್ರ ಬಗ್ಗೆ ಎಲ್ಲ ನಮ್ಗೆ ಯಾಕೆ?
ನಮ್ಮ ಬದುಕು ಒಂದು ಸರಿಯಾಗಿದ್ರೆ ಮಗ ಯಾರು ಏನು ಮಾಡೋಕ್ಕಾಗಿಲ್ಲ. ಒಳ್ಳೆ ಮಗಳು ಕಲ, ಒಳ್ಳೆಯವಳು ಮಾತ್ರ ನಮಗೆ ಭಾಳ ಸಂತೋಷ ಆಗದೆ. ಸುಮ್ಮನೆ ಅಚ್ಚುಕಟ್ಟಾಗಿ ನೋಡ್ಕೊ.
ಸರಿ ಕಣವ ಆಯಿತು. ಏ ಬೇಗ ರೆಡಿಯಾಗು, ಅಯ್ಯೋ ಇವಳು ತಾನೇ ಹೊಸಿ ಹೊತ್ತಾಯ್ತಾ ಹೋಗಿ.
ಹ್ಞೂ ರೆಡಿ ಆಯ್ತಲ್ಲ ಸುಮ್ಕಿರು. ಲೋ ಮಗ ಸುನೀತಾ, ಬಿರ್ನು ಬವ್ವ ಒತ್ತಾಯ್ತದೆ. ಹಾಂ ಬಂದೈತೆ. ಸುನೀತಾ ಕರೆಕ್ಟಾಗಿ ಆಯ್ತದಲ್ಲ ಡ್ರೆಸ್ಸು? ಹ್ಞೂ ಕರೆಕ್ಟಾಗಿ ಕುಂತ್ಕೊತು ಕಣತೆ, ಒಳ್ಳೆ ಚೆನ್ನಾಗದೆ, ಚೆನ್ನಾಗದೆ ಅಲ್ಲ ಮಗ?
ಹ್ಞೂ ಹ್ಞೂ ಚೆನ್ನಾಗದೆ ಚೆನ್ನಾಗದೆ. ನನಗದು ದೀಪು ಬಟ್ಟೆ ಇಷ್ಟ ಆಯಿತು. ದೀಪು ಸೂಪರ್ ಕಾಣ್ತಾ ಇದ್ದೀ ಕಣವ,
ಅಪ್ಪ ಚೆನ್ನಾಗಿ ಕಾಣ್ತಾ ಇದ್ದಾನ?
ಸೂಪರ್ ಸೂಪರ್ ಕಾಣ್ತಾ ಇದೆಯಾ ಅವ್ವ. ಗೊತ್ತಾಯ್ತದೆ ಮತ್ತೆ ಹೊರಡ್ತೀವಿ ನಾವು.
ಸರಿ ಸರಿ ಇಲ್ಲ ಮಗ, ಬರಾಕ ತರಕಾರಿ ತಂದ್ಬಿಡ್ಲ, ಮನೇಲಿ ತರಕಾರಿ ಇಲ್ಲ, ತರಕಾರಿ ತಂದ್ಬಿಡು.
ಹಂಗಾರೆ ಒಂದು ಗಟ್ಟಿ ಬೇಕು ಕೊಡಿಲಿ ಮತ್ತೆ ತಗೊಬತ್ತೀನಿ ಅಲ್ಲೇ ಮಾರ್ಕೆಟ್ಗೆ ಹೋಗಿ.
ಲೋ ಅಲ್ಲೇ ಕಾಸು ಕೊಟ್ಟು ತಕೋ ಒಂದು ಬ್ಯಾಗ ಗಟ್ಟಿ ಬ್ಯಾಗ, ಮನೇಲಿ ಇರೋವೆಲ್ಲ ಅರ್ಧೋಗಬೇಕಂತ ಚೆನ್ನಾಗಿಲ್ಲ ಕತೆ. ಅದನ್ನ ಬರೀ ಇಲ್ಲಿಂದ ಇಟ್ಕೋಬೋದನಂತೆ. ಓಲತ್ತಾಗೆ ಅಲ್ಲೇ ಹೊಸಿ ಕಾಸು ಕೊಟ್ಟು ತಕೋಲ.
ಹ್ಞೂ ಸರಿ ಆಯಿತು ಬಿಡು.
ಅತ್ತೆ ನೀವು ಬಂದಿದ್ರೆ ಆಗೋದು. ಬೇಡ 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 ಕಣವ, ನಾನು ಹೋಗಿಲ್ಲ ನಾನು.
ಅದೇ ಮಧ್ಯಾಹ್ನಕ್ಕೆ ಅಕ್ಕಿ ಹಾಕಿ ಮಡ್ಗಿವ್ನಿ ಒಲೆ ಮೇಲೆ, ಮಳ್ತು ಕೆಡ್ಸ್ಬಿಡಿ ಆಮೇಲೆ. ಅಯ್ಯೋ ಏನು ಮಾಡಕ್ಕಾಗಕ್ಕೆ ಹೋದವ, ನೀವೇ ಇರಕ್ಕಿವಲ್ಲ, ಯಾರು ಊಟಕ್ಕೆ ಯಾರಿಗೂ ಊಟ ನಿಮಗೆ ನೀವು ಹೊಸ್ಕೊಂಡಿದ್ದೀರಾ? ಅಯ್ಯೋ ನಾನು ಏನು ಉಂಡ್ರು ಆಯ್ತು ಉಂಡರು ಆಯ್ತು, ನನಗೆ ಬೇರೆ ಅಕ್ಕಿ ಹಾಕ್ತಾರೆ ಅಂತಿದ್ ನೀನು.
ವಾ ಯಾಕೆ ಊಟ ಮಾಡಕ್ಕೆ ವಾ, ಊಟ ಮಾಡು ಸುಮ್ಮನೆ ನೀನು. ಅದೇನು ಗ್ಯಾಸ್ ಮಾಡ್ಕೊಳಕ್ಕೆ ಆಸೇನು ಗ್ಯಾಸ್ಟ್ರಿಕ್ ಮಾಡ್ಕೊಳಕ್ಕೆ ಊಟ ಮಾಡವ.
ಸರಿ ಕಲ ಮಗ, ಆಯ್ತು ಓಟ್ ಬರಪ್ಪ, ಹುಷಾರು ಕಲ.
ಹ್ಞೂ ಸರಿ ಸರಿ. ಅಮ್ಮ ಇಲ್ಲ
ನಿಮ್ಮ ಅಜ್ಜಿ ಎಲ್ಲ ತಗೋಯ್ತು ಕಣಪ್ಪ.
ಹೇಳ್ಬಿಡ್ಬೇಕಾಗಿತ್ತಲ್ಲ.
ಹೇಳ್ತೀನಿ ಹೋಗು, ನಾನು ಹೇಳ್ತೀನಿ ಹೋಗಪ್ಪ.
ಸರಿ ಆಯಿತು ಕಣವ, ಓಡ್ತೀವಿ ಹಂಗಾರೆ.
ಸರಿ ಸರಿ ಓಟ್ ಬನ್ನಿ, ಓಟ್ ಬನ್ರ. ಹ್ಞೂ ಸರಿ ಅತ್ತೆ ಆಯ್ತು ಬರ್ತೀನಿ. ಇನ್ನೇನಪ್ಪ ಎಲ್ಲ ಚೆನ್ನಾಗಿದ್ದೀರಪ್ಪ? ಅಯ್ಯೋ ಹೆಂಗೋ ಸದ್ಯಕ್ಕೆ ನನ್ನ ಮಗನಿಗೂ ಎಣ್ಣೆ ತಡ್ಕಿ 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 ಸಾಕಾಗೋಯ್ತು. ಏನು ಗೌರ್ಮೆಂಟ್ ಕೆಲಸದವ್ರನ್ನೇ ಕೇಳ್ತಾರೆ, ರೈತರಿಗೆ ಕೂಲಿ ಮಾಡೋರಿಗೆ ಹೆಣ್ಮಕ್ಳು ಸಿಗ್ತಾರಲ್ಲ, ಏನು ಮಾಡೋದು ಹಿಂಗಾದ್ರೆ ಭಾಳ ಕಷ್ಟ ಅಲ್ವ್ರ. ಅದಕ್ಕೆ ಹೆಂಗೋ ಸದ್ಯಕ್ಕೆ ಚಿಂದಂತ ಹುಡುಗಿನೇ ಸಿಕ್ಕದೆ. ಏನಪ್ಪ ಅಂದರೆ ಒಂದು ಮದುವೆ ಆಗದೆ ಒಂದು ಮಗದೆ ಅನ್ನೋದೊಂದು ಬಿಟ್ರೆ ಇನ್ನೇನು ಇಲ್ಲ. ಒಳ್ಳೆ ಹುಡುಗಿ ಪಾಪ ಚಿಂದಂತ ಹುಡುಗಿನೇ. ಏನು ಮಾಡಿರಿ ಏನು ರಾಣೆ ಬರ್ದಲ್ಲಿರೋದು ಯಾರು ತಪ್ಸಕ್ಕಾಗದು? ಗಂಡು ಇರ್ತೀವಿ ಹೆಂಗೋ ನೆಮ್ಮದಿಯಾಗಿ ಇಟ್ಕೊಂಡು ಹೋಗ್ಬಿಟ್ರೆ ನಮ್ಗೆ ಅಷ್ಟೇ ಸಾಕು ಕಣ್ರಪ್ಪ. ಭಗವಂತನ ದಯದಿಂದ ಎಲ್ಲ ಒಳ್ಳೇದಾಗ್ಬಿಟ್ರೆ ಸಾಕು. ಹೆಂಗೋ ಈಗ ಹೆಂಗೆ ಅವ್ರೆ ಕುಸ್ ಕುಸಿಂದ ಹಂಗೆ ಕೊನೆ ಗಂಟ್ಲು ಇದ್ಬಿಟ್ರೆ ನಮ್ಗೆ ಅಷ್ಟೇ ಸಾಕು ಕಣ್ರಪ್ಪ, ಇನ್ನೇನು ಬೇಡ. ಹಂಗೆ ಹಳ್ಳಿ ಸೊಬಗು ಬ್ಲಾಕ್ ಚಾನಲಲ್ಲಿ ಎರಡು ಕನಸು ಅಂತ ಹೊಸ ಸ್ಟೋರಿ ಶುರುವಾಗದೆ, ಯಾರು ನೋಡ್ತಾ ಇಲ್ಲ ದಯವಿಟ್ಟು ಹೋಗಿ ನೋಡಿ, ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ. ಹಂಗೆ ನೆನೆ ದಿವಸ ಟೆಕ್ನಿಕಲ್ ಇಶ್ಯೂಯಿಂದ ವೀಡಿಯೋಗಳು ಅಪ್ಲೋಡ್ ಆಗೋಕ್ಕೆ ಒಂದು ಭಾಳ ಕಮ್ಮಿ ವೀಡಿಯೋಗಳು ಅಪ್ಲೋಡ್ ಆಗವೆ, ಯಾರು ಬೇಜಾರು ಮಾಡ್ಕೊಬೇಡಿ ಕಣ್ರಪ್ಪ. ಏನು ಮಾಡೋದು, ಒಂದೊಂದ್ಸತಿ ಹಂಗೆ ಆಗೋಯ್ತದೆ, ಹಾಗೆ ಏನು ಮಾಡೋಕ್ಕಾಗಿಲ್ಲ, ಏನು ಮಾಡೋಕ್ಕಾಗದು ಹೇಳಿ. ಅದಕ್ಕೆ ಕಣ್ರಪ್ಪ ನೆನ್ನೆ ಅಪ್ಲೋಡ್ ಆಗಲಿಲ್ಲ, ಬೇಜಾರು ಮಾಡ್ಕೊಬೇಡಿ. ಇನ್ಮೇಲೆ ಸರಿಯಾಗಿ ವೀಡಿಯೋಗಳು ಬರ್ತವೆ. ಆಮೇಲಿಂದ ಒಂಚೂರು ಈ ಮಾಮೂಲಿ ನೆಟ್ವರ್ಕ್ ಅದೇ ಪ್ರಾಬ್ಲಮ್ ಇದ್ದಾಗ ಐದು ನಿಮಿಷ ಹತ್ತು ನಿಮಿಷ ಲೇಟ್ ಆದ್ರೂ ಬೇಜಾರು ಮಾಡ್ಕೊಬೇಡಿ ಕಣ್ರಪ್ಪ. ಬರೋ ವೀಡಿಯೋಗಳಂತೂ ಮಿಸ್ ಇಲ್ದಾನೆ ಬರ್ತವೆ, ಸರಿನಾ? ಹಂಗೆ ವೀಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳ ತಿಳಿಸಿ, ಹೆಂಗಿದವು ವೀಡಿಯೋ ಇಷ್ಟ ಆಯ್ತದ, ಆಮೇಲಿಂದ ಈ ಚಾನಲ್ ಹೆಂಗಿರೋದು, ಈ ಸ್ಟೋರಿ ಚೆನ್ನಾಗಿರೋದು ಇಷ್ಟ ಆಯ್ತದ ಅಂದ್ಬಿಟ್ಟು ನಿಮ್ಮ ಅನಿಸಿಕೆ ತಿಳಿಸ್ರಪ್ಪ. ನಿಮ್ಮ ಅನಿಸಿಕೆ ನಮಗೆ ಭಾಳ ಮುಖ್ಯ, ಸರಿರಪ್ಪ? ಬರೋವ್ರ ನಿಮ್ಮ ಕಮೆಂಟ್ ಮಾಡಿ, ನಿಮ್ಮ ಕಮೆಂಟ್ಗೋಸ್ಕರ ನೋಡ್ತಾ ಇರ್ತೀವಿ ದಾರಿಯ. ಹಂಗೆ ಸರಿ ಕಣ್ರಪ್ಪ, ಬರ್ತೀವಿ, ನಮಸ್ಕಾರ.